Hi friends, good evening. ಈಗ ಗುಡ್ ಮಾರ್ನಿಂಗ್ ಇಲ್ಲ, ಗುಡ್ ಈವ್ನಿಂಗ್ ಐತಿ. ಎಲ್ಲರೂ ಹೆಂಗದಿರಿ? ಆರಾಮದಿರನ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೇನಿ. ನಾನು ಮಸ್ತ್ ಆರಾಮಂದ್ರೆ ಆರಾಮದೇನು ನೋಡ್ರಿ. ನೋಡ್ತಿರ್ಬೋದು, ನಮ್ಮ ಮನೆ ಫುಲ್ ಖಾಲಿ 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 ಐತಿ. ಯಾಕಂದ್ರೆ ಮನೆಯೊಳಗೆ ಯಾರೂ ಇಲ್ಲ. ಮೀನ್ಸ್ ಎಲ್ಲರೂ ಬೆನ್ಕಟ್ಟಿ ದುರ್ಗಾದೇವಿಯ ಜಾತ್ರೆ ಏನು ಸ್ಟಾರ್ಟ್ ಆಗೈತಿ ಅಲ್ಲಿಗೆ ಹೋಗ್ಯಾರ. ಅತ್ತೆ ಮಾಮ ಅವ್ರ ಜೊತೆ ನನ್ನ ಎರಡು ಮಕ್ಕಳು ಹೋಗ್ಯಾವ. ಸೊ ಮನೆಯೊಳಗೆ ನಾವಿಬ್ಬರು ಅದೇವು ನೋಡ್ರಿ, ನಾನು ನಮ್ಮ ಯಜಮಾನ್ರು. ಭಾಳ ಬೇಜಾರು ಬರಾಕತೈತಿ, ಮನೆಯೊಳಗೆ ಕೂಡಕ್ಕೂ ಆಗತ್ತಿಲ್ಲ, ನಿಲ್ಲಕ್ಕೂ ಆಗತ್ತಿಲ್ಲ. ಯಾಕಂದ್ರೆ ಮಕ್ಕಳಿದ್ರೆ ಜಗಳಾಡ್ ಮಾಡ್ಕೊಂತ ಅದು ಇದು ಮಾಡ್ಕೊಂತ ಕಾಡ್ಕೊಂತ ಇರ್ತಿದ್ರು. ಸೊ ಮನೆಯೊಳಗೆ ಯಾರೂ ಇಲ್ಲ, ಖಾಲಿ ಅಂತೂ ಐತಿ ಮನೆ. ಜಸ್ಟ್ ನಾನು ಈಗ ಕೆಲಸದಿಂದ ಬಂದೆ. ಬರೋತ್ತಿಗನ ಮನೆಯೊಳಗೆ ಬರ್ಬೇಕಂದ್ರೆ <laughs> ಬೇಜಾರು ಫೀಲ ಬಂತು. ಇಲ್ಲಾಂದ್ರೆ ಬಂದ ತಕ್ಷಣ ನಾವು ಓಡಿ ಬರ್ತಿದ್ರೆ ಮಮ್ಮಿ ಅಂತಂದು. ಬಟ್ ಈ ಟೈಮ್ನಾಗ ಅವ್ರನ್ನ ಭಾಳ ಮಿಸ್ ಮಾಡ್ಕೋತೇನೆ ಅಂತಂದು ಹೇಳ್ಬೋದು. ಇರಲಿ, ಅವ್ರು ಇಷ್ಟು ದಿನ ನಮ್ಮನ್ನು ಬಿಟ್ಟು ಎಲ್ಲಿನೂ ಹೋಗಿಲ್ಲ. ಫಸ್ಟ್ ಟೈಮ್ ನಾವು ನಮ್ಮಿಂದ ಒಂದು 8 ದಿನದ ಮಟ್ಟಿಗೆ ಅವ್ರ ಅಜ್ಜ ಅಮ್ಮನ ಜೊತೆ ಕಳ್ಸೇವಿ. ಅವ್ರಿಗೂ ನಮ್ದು ಬಿಟ್ಟಿರುವಂಥದ್ದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತಂದು. ನೋಡೋಣ ಎಷ್ಟು ದಿನ ಬಿಟ್ಟಿರ್ತಾರೆ ಏನೋ ಗೊತ್ತಿಲ್ಲ. ಎಲ್ಲಿ ನಾಳೆನ ಫೋನ್ ಮಾಡಿ ನೀ ಬಾ ಮಮ್ಮಿ ಪಪ್ಪ ಅಂದರು ಅನ್ಬೋದು. ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರು. ನಮ್ಮ ಮಕ್ಕಳು ದೊಡ್ಡವರಾಗ್ಯಾರ, ನಮ್ಮನ್ನು ಬಿಟ್ಟು ಇರಾಕ ಕಲ್ತಾರ ಬಿಡ ಅಂತಂದು. ಇನ್ನೊಂದು ಕಡೆ ನಮ್ಗೆ ಅವ್ರನ್ನ ಬಿಟ್ಟು ಇರಾಕ ಆಗತ್ತಿಲ್ಲ, <laughs> ಬೇಜಾರಂತರೂ ಆಗತೈತಿ. ನೋಡೋಣ, ನಾವು ಜಾಸ್ತಿ ಫೋನ್ ಮಾಡಕ್ಕೆ ಹೋಗಿಲ್ಲ. ಬಟ್ ಬೇರೆದವ್ರಿಗೆಲ್ಲ ಅವ್ರ ಅತ್ತಿಗಳು ಅವ್ರ ಅಮ್ಮಗಳಿಗೆಲ್ಲ ಫೋನ್ ಹಚ್ಚಿ ಹಚ್ಚಿ ಕೇಳಾಕತ್ತೀವಿ, ಹೆಂಗದಾರ ಆರಾಮದಾರನ ಅಂತಂದು. ಬಟ್ ಅವ್ರು ಮಾತ್ರ ಸಿಕ್ಕಾಪಟ್ಟೆ ಮಸ್ತ್ ಅಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ಆಗ್ಯದಾರ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಹುಡುಗರು ಅದಾವ್ರಿ ಆಡಾಕ. ನಮ್ಮ ಅಭಿ, ಅನು, ತನು, ತರುಣ್, ಆಮೇಲೆ ನಮ್ಮ ಮಾವಾರ ಮಕ್ಕಳು ಆಗಿರ್ಬೋದು, ಹರೀಶ್, ಸಿದ್ದು, ಗಂಗು ಎಲ್ಲರೂ ಅದಾರ. ಸೊ ಹಿಂಗಾಗಿ ನಮ್ಮ ಜಾನು ಜಶುನು ಅಲ್ಲೇ ಅದಾರ. ಫುಲ್ ಖುಷಿಯಾಗಿ ಆಡಾಕತ್ಬಿಟ್ಟಾರ. ಒಂದು 10-12 ಮಂದಿ ಅದಾರ ಅವರಲ್ಲಿ. ಫುಲ್ ಖುಷಿಯಾಗಿ ಆಡಾಕತ್ತಾರ. ಈ ಕಡೆದು ಯಾವುದು ನೆನಪ ಇಲ್ಲ ಅವ್ರಿಗೆ. ಹಂಗೆ ಇರಲಿ, ಅವರ ಹಾಲಿಡೇಸ್ನ ಎಂಜಾಯ್ ಮಾಡ್ಕೊಂಡು ಬರಲಿ. ಇನ್ನೇನು ಹತ್ತತ್ರ ಮತ್ತು ಸಾಲಿನೂ ಚಲೋ ಆಗಕ್ಕೆ ಬಂತು. ಅವ್ರ ಖುಷಿ ನಾವ್ಯಾಕೆ ಇದು ಮಾಡೋದು. ನಮಗಂತೂ ಜಾತ್ರೆಗೆ ಹೋಗಕ್ಕೆ ಆಗತ್ತಿಲ್ಲ. ಮೊನ್ನೆ ನಾ ಹೋಗಿದ್ದೆ ನೋಡಿದ್ರಿ ನೀವು ನನ್ನ ಲಾಸ್ಟ್ ಬ್ಲಾಗ್ ಒಳಗೆ. ಆರತಿ ಹಿಡಿಯೋದು ಏನಿತ್ತು ಅದನ್ನು ಮುಗಿಸ್ಕೊಂಡು ನಾ ವಾಪಸ್ ಬಂದಮೇಲೆ ಮತ್ತೆ ನನಗೆ ನಮ್ಮ ಯಜಮಾನ್ರಿಗೆ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಎಲ್ಲ ಏನು ವೀಕ್ ಡೇಸ್ ಒಳಗೆ ಬಂದುಬಿಟ್ಟೈತಿ ಜಾತ್ರೆ. ಸಂಡೇ ಬಂದಿತ್ತು ಬಿಡ್ರಿ, ಹೋಗ್ಬೋದಿತ್ತು. ಒಂದಿನ ಸಂಡೇ ಹೋಗಿ ಬಂದ್ರೆ ಆಕಿತ್ತು. ಬಟ್ ಸಂಡೇನ ಒಂದು ಮದ್ವೆ ಬಂದೈತಿ ನಮ್ಮ ಫ್ರೆಂಡ್ ಅವ್ರ ಸಿಸ್ಟರ್ದು. ಮೊನ್ನೆ ನಮ್ಮಂದೆಲ್ಲ ಇನ್ವಿಟೇಷನ್ ಕೊಟ್ಟು ಹೋಗ್ಯಾರ. ಬಿಟ್ರೆ ಭಾಳ ಚಲೋ ಫ್ರೆಂಡ್ಶಿಪ್ ಇದ್ದಂಥವ್ರದ್ದು ಅವ್ರ ತಂಗಿ ಮದ್ವೆ ಬಿಟ್ಟರೆ ನಮಗೂ ಬೇಜಾರು ಅಂತಂದು, ಇರ್ಲಿವಾ ತಾಯಿ ದುರ್ಗಾದೇವಿ, ಇಲ್ಲಿಂದನ ಕೈ ಮುಗಿತೀವಿ ಅಂತಂದು ಹೇಳಿ ಕೈ ಮುಗಿದ್ವಿ. ಸೊ ನೋಡೋಣಂತೆ, ನೆಕ್ಸ್ಟ್ ಯಾವಾಗ ದುರ್ಗಾದೇವಿ ಗುಡಿಗೆ ಹೋಗೋದಾಗ್ತೈತಿ ಅವಾಗ ಹೋಗ್ತೇನೆ. ಏನು ಮಾಡೋಕ್ಕಾಗಲ್ಲ, ಪ್ರೈವೇಟ್ ಜಾಬ್ ಅವ್ರ ಹಣೆ ಬರಹನ ಇಷ್ಟೇ. ನಾನು ನನ್ನ ಪ್ರತಿಯೊಂದು ವ್ಲಾಗ್ನೊಳಗೂ ಇದನ್ನು ಹೇಳ್ಕೊತ ಬರ್ತೇನೆ. ಸೊ ಮನೆ ಅಂತೂ ಖಾಲಿ ಖಾಲಿ ಐತಿ. ನಡ್ರಿ, ಮುಂದೆ ಏನು ಕೆಲಸ ಆಕೈತೆ ಅಂತ ನೋಡೋಣ. ಜಸ್ಟ್ ಮನೆಗೆ ಬಂದ್ನಲ್ಲ, ಸ್ವಲ್ಪ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯ್ತು, ಈ ಥರ ಆಯ್ತು ನೋಡ್ರಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತಂದು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಮುಂದೆ ಇವತ್ತಿನ ದಿನ ಏನೇನೆಲ್ಲ ಆಗ್ತೈತೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಇಬ್ಬರ ಇರೋದಕ್ಕೆ ಅಡ್ಗೆ ಮಾಡೋಕ್ಕೂ ಮನ್ಸಾಗತ್ತಿಲ್ಲ, ಏನು ಮಾಡೋದಂತ. ಸ್ವಲ್ಪ ಆರು ಆರಾರು ಮಂದಿದೆಲ್ಲ ಅಡ್ಗೆ ಮಾಡಿಟ್ಟು ರೂಢಿ, ಈಗ ಇಬ್ಬಿಬ್ರಿಗೆ ಅಂದ್ರೆ ಮಾಡೋದು ಅಳತಿನೂ ಸಿಗಾತಿಲ್ಲ, ಎಷ್ಟೆಷ್ಟು ಮಾಡ್ಬೇಕಂತಂದು. ಹಂಗೆ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಆಗತೈತೆ ನೋಡ್ರಿ ನಮಗೆ. ಮಕ್ಕಳನ್ನ ಬಿಟ್ಟಿದ್ದವ್ರಿಗೆ ಏನು ಅನ್ಸಂಗಿಲ್ಲ, ಮನೆಯೊಳಗೆ ಸಿಕ್ಕಾಪಟ್ಟೆ ಜನ ಇದ್ದ ಒಮ್ಮಿಲೇನ ಖಾಲಿ ಆಗಿಬಿಟ್ರೆ ಮನೆ ಎದ್ದು ಓಡಿಸ್ದಂಗೆ ಆಗ್ತೈತೆ ಅಂತಂದು ಹೇಳ್ಬೋದು. ನಮಗೂ ಅದೇ ಥರ ಫೀಲ್ ಆಗಾಕತ್ತೈತಿ. ನೋಡೋಣ, ಇವತ್ತಿನ ದಿನ ಏನೇನೆಲ್ಲ ಆಗ್ತೈತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ಟೇ ಟ್ಯೂನ್ ಆಗಿ ಚಾನಲ್ನ ನೋಡಿರಿ. ಇನ್ನೂ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಮತ್ತು ನನ್ನ ವೀಡಿಯೋಸ್ಗಳು, ಶಾರ್ಟ್ಸ್ಗಳು ನಿಮ್ಗೆ ಇಷ್ಟ ಆದ್ರೆ ತಪ್ಪದೇನ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹತ್ತತ್ರ ನನ್ನ 4 ತಿಂಗಳ ಜರ್ನಿನೂ ನಿಮ್ಮ ಜೊತೆ ಶೇರ್ ಮಾಡೋದೈತಿ. ಹೌದು, 14ಗೆ, ಬರುವ 14ಗೆ 4 ತಿಂಗಳು ಆಗ್ತೈತಿ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗಿ. ಸಣ್ಣದಾಗಿ ಹಂಗೆ ಸ್ಟೆಪ್ ಬೈ ಸ್ಟೆಪ್ ಮ್ಯಾಲಂತೂ ಹೊಂಟೈತಿ. ನೋಡೋಣ ಇನ್ನು ಯಾವ ರೀತಿಯಾಗಿ ಬೆಳಿತೈತೆ ಅಂತಂದು ಅದನ್ನೂ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಮತ್ತು ನೋಡಿರಿ, ನಮ್ಮ ಮನೆಯೊಳಗಿರೋ ಮೂರು ಫೋಟೋಕ್ಕೆ ನಮ್ಮ ಮನೆಯವ್ರು ಹೂವಿನ ಮಾಲೆ ತೊಗೊಂಬಂದಾರ. ಎಷ್ಟು ಚಂದ ಕಾಣಕತ್ತೈತೆ ಅಂದ್ರೆ ಅಷ್ಟು ಚಂದ ಕಾಣಕತ್ತಿತ್ತು ಮೂರು ಫೋಟೋಸ್. ವಿಠ್ಠಲ ರುಕ್ಮಿಣಿ, ದುರ್ಗಾದೇವಿ ಮತ್ತು ಸರಸ್ವತಿ, ಲಕ್ಷ್ಮಿ, ಗಣೇಶ, ಎಲ್ಲ ಮೂರು ದೇವಿಗೆ ಭಾಳ ಚಂದ ಕಾಣತೈತೆ ನೋಡ್ರಿ. ಬರ್ರಿ, ಇವತ್ತಿನ ದಿನ ಏನೇನೆಲ್ಲ ಆಗ್ತೈತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Up to that, keep watch my channel. ಇನ್ನು ಅವತ್ತಿನ ದಿನ ಏನು ನಾನು ನಿಮ್ಗೆ ವ್ಲಾಗ್ ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಅವತ್ತೇನು ಅಷ್ಟು ಇಂಪಾರ್ಟೆಂಟ್ ಅನ್ನಿಸ್ಲಿಲ್ಲ. ಸೊ ಅವತ್ತಿನ ದಿನ ಅಲ್ಲೇ ಮುಗಿಸಿ ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡೇವು ನೋಡ್ರಿ. ಇನ್ನು ನೆಕ್ಸ್ಟ್ ಡೇ ಯಾಕೆ ರೆಡಿ ಆಗ್ಯಾವಪ್ಪ ಮಾರ್ನಿಂಗ್ ಮಾರ್ನಿಂಗ್ ಅಂದ್ರೆ, ನನ್ನ ಮಗನ ಸೈಕಲ್ ರಿಪೇರಿ ಬಂದುಬಿಟ್ಟಿತ್ರಿ. ಸೊ ಹೋಗೋ ಮುಂದೆ ಅವನ ಕಂಡೀಷನ್ ಹಾಕಿ ಹೋಗಿದ್ದ, ನಾವು ವಾಪಸ್ ಬರೋದ್ರಾಗ ನನ್ನ ಸೈಕಲ್ ರೆಡಿ ಮಾಡಿಸಿಡ್ಬೇಕು ಅಂತಂದು. ಸೊ ಇಬ್ಬರದು ಸೈಕಲ್ ರಿಪೇರಿ ಬಂದಾವ. ಹಾಗಾಗಿ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಸೈಕಲ್ ತೊಗೊಂಡೋಗಿ ಅತ್ತ ಮಾರ್ಕೆಟಿಂಗಿಗೆ ಹೋಗಿ ಸ್ವಲ್ಪ ಕಾಯಿಪಲ್ಲೆ ಗೀಪಲ್ಲೆ ತೊಗೊಂಬಂದ್ರೆ ಆಯ್ತು ಅಂತಂದು ಮುಂಜಾನೆ ಮುಂಜಾನೆನ ರೆಡಿಯಾಗಿವ್ ನೋಡ್ರಿ. ನೋಡ್ತಿರ್ಬೋದು ನೀವು. ಇವತ್ತು ಡ್ಯೂಟಿಗೆ ಸುಟಿ ಐತಿ, ಹಾಗಾಗಿ ಏನೈತಲ್ಲ ಮಾರ್ನಿಂಗ್ ಈ ಕೆಲಸ ಮಾಡಾಕತ್ತಿದ್ವಿ. ಹಂಗೆ ಹೋಗೋ ಮುಂದೆ ಈ ಸೈಕಲ್ ತೊಗೊಂಡು ಹೊಂಟೇವಿ ನೋಡ್ರಿ. ನಮ್ಮ ಸಾತ್ವಿಕನ ಸೈಕಲ್ ಭಾಳ ದಿನದಿಂದ ಎಷ್ಟು ಮಾಡಿಸ್ಕೊಂಡು ಬಂದ್ರು ಅದನ್ನು ನಿಧಾನಕ್ಕೆ ಹೊಡಿಯೋಂಗೆ ಇಲ್ಲ. ಸೈಕಲ್ ಭಾಳ ಜೋರ್ಸೆ ತಿರ್ವ್ಯಾಡ್ಬಿಡ್ತಾನೆ. ಹಿಂಗಾಗಿ ಅವು ಸ್ವಲ್ಪ ಚೈನ್ ಗೀನ್ ತಪ್ಪದು ಅಂದ್ರೆ ಮನ್ಯಾಗ ಮಾಡಕ್ಕೆ ಬರಲ್ಲ. ಇನ್ನು ನಮ್ಮ ಶೆಟ್ರ್ ಕಾಲನಿ ಒಳಗೆ ಅಂಕರು ಸೈಕಲ್ ರಿಪೇರಿ ಅಂಗಡಿ ಎಲ್ಲೂ ಇಲ್ಲೇ ಇಲ್ಲ. ಒಯ್ದ್ರೆ ಪ್ಯಾಟಿಗೆನ ಒಯ್ಬೇಕು. ಆ ಕಡೆ ಈ ಕಡೆ ಏರಿಯಾದಾಗ ಇರ್ಬೋದು, ಬಟ್ ನಮಗೆ ಗೊತ್ತಿಲ್ಲ. ಸೊ ನಾವು ಸೀದಾ ಪ್ಯಾಟಿಗೆನ ಒಯ್ತೇವಿ. ನೋಡ್ತಿರ್ಬೋದು ನೀವು, ನಮ್ಮ ಮನೆಯವ್ರು ಅದನ್ನು ಮುಂದನ ಹಾಕೊಂಡ್ರು, ಹಿಂದೇನು ಬೇಡ ಅಂತಂದು. ಇನ್ನು ಹಂಗೆ ಆನ್ the way ಹೋಗ್ಬೇಕಾರ ನಾವು ಒಳಗಡೆ ರೂಟಾಗ ಹಾದು ಹೋದ್ವಿ. ಅಲ್ಲಿ ಎಲ್ಲ ನೇಚರ್ ಎಷ್ಟು ಮಸ್ತ್ ಇತ್ತಂದ್ರಿ. ಮಾರ್ನಿಂಗ್ ಮಾರ್ನಿಂಗ್ ಹೊಲ, ಆ ಕಡೆ ಮಾವಿನ ತೋಟ, ಭಾಳ ಮಸ್ತ್ ಅನ್ಸಾಕತ್ತಿತ್ತು ವ್ಯೂ. ನಮ್ಮ ಮನೆಯವ್ರು ಅದನ್ನ ಹೇಳಾತಿದ್ರು ನಂಗೆ, ಅಲ್ಲಿ ಆ ಕಡೆ ಈ ಕಡೆ ತಗೋ, ಎಷ್ಟು ಮಸ್ತ್ ಐತೆ ನೋಡು ವ್ಯೂ ಅಂತಂದು. ನಿಜ morning morning weather cool cool ಇತ್ತು ಮತ್ತು ಅಷ್ಟು ಖುಷಿನೂ ಕೊಡಾಕತ್ತಿತ್ತು ಬೆಳಗ್ಗೆ ಬೆಳಗ್ಗೆ <laughs> ಹೊಂಟಿರೋದು. ಇನ್ನು ಸೈಕಲ್ ಒಂದು ಹಿಡ್ಕೊಂಡು ಕುಂದ್ರು ಅಂತದು ಹಿಂದೆ ಕುಂತ್ಕೊಂಡು ಭಾಳ ಚಂದ ಅನ್ಸಾಕತ್ತಿತ್ತು. ಹಚ್ಚ ಹಸಿರು ಎಲ್ಲ ಕಡೆ, ಮುಂಜಾನೆ ಮುಂಜಾನೆ ಚುಮ್ಮು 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 ಬೆಳಕು, ಭಾಳ ಚಂದ ಅನ್ಸಾಕತ್ತಿತ್ತು. ನೋಡ್ತಿರ್ಬೋದು ನೀವು. ಇನ್ನು ಹಿಂಗೆ ಮಾರ್ಕೆಟಿಗೆ ಹೋಗಿ ಸ್ವಲ್ಪ ಆ ಸೈಕಲೆಲ್ಲ ಅಲ್ಲಿಟ್ಟು ಹಂಗೆ ಸ್ವಲ್ಪ ತರಕಾರಿ ತಂದ್ರೆ ಆಯ್ತು ಅಂತಂದು ನಾವು ಸೀದಾ APMCಗೆನ ಹೋದ್ವಿ. ನಾನಂತೂ APMC ನೋಡಿರಲಿಲ್ಲ. ಭಾಳ ಬಂದಾಗಿಂದ ಒಟ್ಟು ಹೋಗಿಲ್ಲ ನೋಡಿರಿ ನಮ್ಮ ಧಾರವಾಡ APMCಗೆ. ಅದಕ್ಕೆ ಇವತ್ತು ಅವರು ನನ್ನ ಅಲ್ಲೇ ಕರ್ಕೊಂಡು ಹೊಂಟಿದ್ರೆ, ಧಾರವಾಡ APMCಗೆ ಹೋಗುನ್ ಬಾ, ಅಲ್ಲಿ ಚಲೋ ಸಿಗ್ತಾವಂತಂದು. ನಮ್ಮ ಮನೆಯೊಳಗೆ ಸ್ವಲ್ಪ ಕಾಳು ಪಲ್ಯ ಭಾಳ ಕಡ್ಮೆ ತಿಂತಾರೆ, ಕಾಯಿ ಪಲ್ಯನ ಜಾಸ್ತಿ ತಿಂತಾರೆ. ಸೊ ಹಾಗಾಗಿ ಹೆಂಗಾದರೂ ಫ್ರಿಜ್ ಇರ್ತೈತಲ್ಲ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ ತೊಗೊಂಬಂದು ಇಟ್ಕೊಂಡ್ರೆ ಆಯ್ತಂತ ಹೊಂಟೇವಿ. ಆನ್ the way ನಿಮ್ಗೆ ಮುರುಘಾ ಮಠ ದೇವ್ರದ ದರ್ಶನನೂ ಮಾಡ್ಸಾಕತ್ತೇನೆ ನೋಡ್ರಿ. ಮುರುಘಾ ಮಠ ಧಾರವಾಡದ ಸುಪ್ರಸಿದ್ಧ ಮಠ ಇದು ಮುರುಘಾ ಮಠ. ಅದನ್ನೂ ತೋರಿಸಿ ನಿಮ್ಗೆ. ಮುರುಘಾ ಮಠದ ಬಾಜುನ APMC ಐತಿ. ಸೊ ಇನ್ನು ಅಲ್ಲೇ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಮನೆಗೆ ಹೋಗೋದಂತ. ಬಟ್ ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ ತೊಗೊಂಡೇವಿ, ಯಾರು ಏನು ಅನ್ಬೇಡ್ರಿ. ಯಾಕಂದ್ರೆ ಅಲ್ಲೇ 1 ಕೆಜಿ 2 ಕೆಜಿ ಈ ಥರ ಸಿಗಲ್ಲ. ಸಿಕ್ಕರೆ 2.5 ಕೆಜಿ, ಬಿಟ್ಟರೆ 5 ಕೆಜಿ 10 ಕೆಜಿ ಈ ಥರ. ನಾವು ಸ್ವಲ್ಪ ತೊಗೊಂಡ ಬಂದ್ವಿ, ಎಕ್ಸ್ಟ್ರಾ ಇರಲಿ ನಮಗೂ ಬೇಕಾಗ್ತೈತೆ ಅಂತಂದು. ಬರ್ರಿ, ಯಾರ್ಯಾರೆಲ್ಲ ಚಾನಲ್ನ ನೋಡಾತಿರಿ, ಈ ಚಾನಲ್ ನಿಮ್ಗೆ ಮೀನ್ಸ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತೈತಂತ ಅನ್ಕೊಳಕತ್ತೇನಿ. ಕಂಟಿನ್ಯೂಯಸ್ ಆಗಿ ನೋಡಿ ಖುಷಿ ಪಡ್ರಿ. ಇನ್ನು ಹಂಗೆ ಹೇಳೋದಾದ್ರೆ ಈ ಕಾಯಿಪಲ್ಯ ಮಾರ್ಕೆಟ್ನಾಗ ನಮ್ಮ ಅಂಟಿ ಅಂದ್ರೆ ನಮ್ಮ ಮಾವಣ್ಣವರ ತಂಗಿನೂ ಇಲ್ಲೇ ಕಾಯಿಪಲ್ಯ ತೊಗೊಂಡು ಮಾರಾಟ ಮಾಡಾಕ ಕೂಡ್ತಾರೆ ನೋಡ್ರಿ. ಸಾಧ್ಯ ಆದ್ರೆ ಅಥವಾ ಭೇಟಿ ಆದ್ರೆ ಅವ್ರನ್ನೂ ನಿಮಗೆ ನಾನು ತೋರ್ಸಕ್ಕೆ ಪ್ರಯತ್ನ ಮಾಡ್ತೇನೆ. ಬರ್ರಿ, ಇನ್ನೇನು ಹತ್ತತ್ರ ನಾವು ಇಲ್ಲೇ APMCಗೆ ಬಂದೇವು ನೋಡ್ರಿ. ಇದು ನಮ್ಮ ಧಾರವಾಡದ APMC. ನಾನು ಮದುವೆ ಆಗಿ 11 ವರ್ಷ ಆದ್ರೆ ಇದೇ ಫಸ್ಟ್ ಟೈಮ್ ಬಂದೇನೆ. ಅದನ್ನ ಹೇಳಾಕತ್ತಿದ್ದೆ, ನೀವು ನನ್ನ ಇಲ್ಲಿ ಕರ್ಕೊಂಡು ಬಂದಿಲ್ಲ ಅಂತ. ನಾ ಕಾಯಿಪಲ್ಯ ಮಾರ್ಕೆಟಿಗೆ ಹೋಗುವಂಗೆ ಎರಡೆರಡು ಚೀಲ ಸಣ್ಣ ತೊಗೊಂಡು ಬಂದೆ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ದೊಡ್ಡದು ತೊಗೊಂಡು ಬರ್ಬೇಕಿತ್ತಂತ. ಬರ್ರಿ, ಇಲ್ಲೇ ನಮ್ಮ ಅಂಟಿಯವರು ಸಿಗ್ತಾರೋ ಏನು ಮಾಡ್ತಾರೋ ನೋಡೋನು. ಹಾಂ, ಅಲ್ಲಿ ಕುಂತಾರ ನೋಡ್ರಿ, ಅವರ ನಮ್ಮ ಅಂಟಿ.
ಗಾಡಿ ಹಚ್ಚಿ ಬರಾಕಂತಂದು ಇವ್ರು ಹೋದ್ರು. ಸೊ ನಾನು ನಮ್ಮ ಅಂಟಿನ ಮಾತಾಡ್ಸಿದ್ರೆ ಆಯ್ತು ಅಂತಂದು ಅಂಟಿ ಕಡೆ ಹೋಗಾಕತ್ತೇನಿ. ಈ ಕಡೆ ಎಲ್ಲ ಸಣ್ಣ ಸಣ್ಣದ ಪಾವು ಕಿಲೋ ಈ ಥರ ತೊಗೊಳತ್ತಿದ್ರು, ಬಟ್ ನಮಗೆ ಪಾವು ಕಿಲೋ ಅದು ಸಾಲಲ್ಲ ಅಂತ ನಾವು ಜಾಸ್ತಿ ಕ್ವಾಂಟಿಟಿನ ತೊಗೊಂಡ್ವಿ. ಇವ್ರ ನೋಡ್ರಿ ನಮ್ಮ ಅಂಟಿ ಸೊಪ್ಪು ಹಚ್ಕೊಂಡು ಕುಂತಾರ. ಇನ್ನು ನಾ ಅಲ್ಲಿದ್ದು ಯಾವುದು ಜಾಸ್ತಿ ವೀಡಿಯೋಸ್ ತೊಗೊಳಕ್ಕೆ ಹೋಗಲಿಲ್ಲ, ಸೀದಾ ಕಾಯಿಪಲ್ಯ ತೊಗೊಂಡು ಮನೆಗೆ ಬಂದ್ವಿ. ಸೊ ಏನೇನೆಲ್ಲ ತೊಗೊಂಡು ಬಂದೇವಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ನೋಡ್ರಿ. ಬೆಂಡೆಕಾಯಿ, ಚೌಳಿಕಾಯಿ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ, ಮತ್ತು ಅಲ್ಲೇ ರೇಟ್ ಸ್ವಲ್ಪ ಕಡ್ಮೆನೂ ಆಗ್ತೈತಿ ಅಂತಂದು ಹೇಳ್ಬೋದು ನೋಡ್ರಿ. ಹಂಗೆ ಇನ್ನು ಅದನ್ನು ಮುಗಿಸಿ ನೆಕ್ಸ್ಟ್ ಡೇದಸ್ ಕಂಟಿನ್ಯೂ ಮಾಡಾತೇನಿ. ನನ್ನ ಮಕ್ಕಳ ಸ್ಕೂಲಿಗೆ ಹೊಂಟೇನಿ ನಾನು. ಯಾಕಪ್ಪ ಅಂತಂದ್ರೆ ಈಗ ಆಲ್ಮೋಸ್ಟ್ ಎಲ್ಲ ಸ್ಕೂಲ್ಸು ಮತ್ತು ರೀ ಓಪನ್ ಆಗುವಂತಹ ಟೈಮ್ ಸ್ಟಾರ್ಟ್ ಆಗೈತಿ. ಸೊ ಹಾಗಾಗಿ ನನ್ನ ಮಕ್ಕಳ ಸ್ಕೂಲ್ನಾಗ ಬುಕ್ಸ್ ಡಿಸ್ಟ್ರಿಬ್ಯೂಟ್ ಮಾಡಾಕತ್ತಿದ್ರು. ಸೊ ನಮಗೂ ಎಲ್ಲ 2-3 ದಿನದ ಮೆಸೇಜ್ ಬಂದಿತ್ತು, ಬಂದು ಬುಕ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ರಿ ಅಂತಂದು. ನನ್ನ ಮಕ್ಕಳು ಅಂದರೆ ಇಬ್ಬರು ಮಕ್ಕಳು ಹೋಗೋದು JSS ಅಂದ್ರೆ ಜನತಾ ಶಿಕ್ಷಣ ಸಮಿತಿ ಧಾರವಾಡದೊಳಗೆ ಏನು ಐತಲ್ರಿ, ಆ ಸ್ಕೂಲಿಗೆ ಹೋಗ್ತಾರೆ. JSS Shri Manjunatheshwara English medium school Dharwad Vidyagiri ಒಳಗೆ ಐತಿ. ಸೊ ನಾನು ಅಲ್ಲಿಗೆ ಬುಕ್ಸ್ ಕಲೆಕ್ಟ್ ಮಾಡ್ಕೊಳಕಂತ ಬಂದೇನು ನೋಡ್ರಿ. ಹೆಂಗೈತಿ ನನ್ನ ಮಕ್ಕಳ ಸ್ಕೂಲ ತೋರಿಸ್ತೇನೆ ಬರ್ರಿ, ಯಾವ ರೀತಿ ಐತಿ. ಮತ್ತು ಇದು ಗ್ರೌಂಡನ ಕ್ಯಾಂಪಸ್ ಫುಲ್ ದೊಡ್ಡದೈತಿ. ಇಲ್ಲಿ ಬರೀ ಒಂದೇ ಅಲ್ಲ, ಎಲ್ಲ ತರಹದ ಒಂದು ವಿದ್ಯಾಭ್ಯಾಸಕ್ಕೆ ಏನೇನು ಉಪಯೋಗ ಇರುವಂತಹ ಕೋಚ್ಗಳಾಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು, ಎಲ್ಲ ಇಲ್ಲಿ ಅವೈಲೇಬಲ್ ಐತಿ ಅಂತಂದು ಹೇಳ್ಬೋದು ನೋಡ್ರಿ ಸ್ನೇಹಿತರೆ.